ಎಲ್ರಿಗೂ ನಮಸ್ಕಾರ. ಬಂದಿರುವಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಈ ಪತ್ರಿಕಾಗೋಷ್ಠಿಯಲ್ಲಿ ಇರುವಂಥ ಎಲ್ಲ ಪಕ್ಷದ ನಾಯಕರು, ಸರ್ಕಾರದಿಂದ ನಾಮನಿರ್ದೇಶನವಾದಂಥ ಸದಸ್ಯರು, ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳಿಗೆ ಸ್ವಾಗತವನ್ನು ಕೋರ್ತಾ, ರಾಜ್ಯ ಸರ್ಕಾರ ಬಡವರ ಪರ ಇದೆ ಅಂತ ಮತ್ತೆ ಸಾಬೀತು ಮಾಡಿದೆ. ಮಹತ್ವಾಕಾಂಕ್ಷೆಯ 5 ಗ್ಯಾರಂಟಿಗಳನ್ನು ಕೊಡೋ ಮುಖಾಂತರ ರಾಜ್ಯದ ಎಲ್ಲ ಬಡವರಿಗೆ ಒಂದು ಹೊಸ ಚೈತನ್ಯವನ್ನು ಕೊಟ್ಟಂಥ ಸರ್ಕಾರ ಈಗ ಅಕ್ರಮ ಸ್ವತ್ತುಗಳಿಗೆ ಬಿ ಖಾತಾವನ್ನು ಕೊಡುವ ಮುಖಾಂತರ ಒಂದು ಐತಿಹಾಸಿಕ ನಿರ್ಧಾರವನ್ನು ಕೈಗೊಂಡಿದೆ. ಜನಸಂಖ್ಯೆ ಜಾಸ್ತಿ ಆದ ಹಾಗೆ ಪಟ್ಟಣಗಳು ಬೆಳೀತಾ ಇದೆ, ನಗರಗಳು ಬೆಳೀತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಈ ಜನಸಂಖ್ಯೆ ಜಾಸ್ತಿ ಆಗ್ತಿದ್ದಂಗೆ ಮನೆಗಳ ಬೇಡಿಕೆ ಹೆಚ್ಚಾಗ್ತಾ ಇದೆ. ಜನರ ಕೈಯಲ್ಲಿ ಹಣ ಬಂದ ಹಾಗೆ ನಿವೇಶನಗಳನ್ನು ಖರೀದಿ ಮಾಡೋದು, ಅವರಿಗೆ ಒಂದು ಸೂರನ್ನು ಕಲ್ಪಿಸಿಕೊಡುವಂಥ ಕೆಲಸವನ್ನು ಪ್ರತಿ ಕುಟುಂಬಗಳು ಮಾಡ್ತಾ ಇದೆ. ಆದರೆ ಕಾನೂನುಬದ್ಧವಾಗಿ ನಮಗೆ ಮಾಡಲಿಕ್ಕೆ ಅವಕಾಶಗಳು ಕಡಿಮೆ. ಆದರೆ ಬೇಡಿಕೆ ಜಾಸ್ತಿ ಇರೋದ್ರಿಂದ ಎಷ್ಟೋ ಕಡೆ ಜನರು ಈ ಬಡಾವಣೆಗಳನ್ನು ರಚನೆ ಮಾಡಿ, ನಾವೇನು ರೆವಿನ್ಯೂ ಸೈಟ್ ಅಂತ ಕರಿತೀವಿ, ಆ ಬಡಾವಣೆಗಳನ್ನೆಲ್ಲ ರಚನೆ ಮಾಡಿ ನಿವೇಶನಗಳನ್ನ ಪಡ್ಕೊಂಡಿರ್ತಾರೆ. ಆದರೆ ಅದಕ್ಕೆ ಕಾನೂನುಗಳ ತೊಡಕು, ಅಲ್ಲಿಗೆ ಖಾತಾ ಇರಲ್ಲ. ಈ ರೀತಿಯ ಕಾನೂನುಗಳ ತೊಡಕು, ಖಾತಾ ಇಲ್ಲ ಅಂದರೆ ಅಲ್ಲಿಗೆ ಮೂಲಭೂತ ಸೌಕರ್ಯಗಳು ಕೂಡ ಕೆಲವು ಕಡೆ ಕೊರತೆ ಇರುವಂಥ ಪರಿಸ್ಥಿತಿಯನ್ನು ನಾವು ನೋಡಿದ್ದೇವೆ. ಈ ಎಲ್ಲದಕ್ಕೂ ಸಾಕಷ್ಟು ವರ್ಷಗಳಿಂದ ಜನರ ಬೇಡಿಕೆ ಇತ್ತು, ಹೋರಾಟಗಳು ನಡೀತಾ ಇತ್ತು. ಇದಕ್ಕೆ ಬಿ ಖಾತಾ ಕೊಡಬೇಕು ಅನ್ನೋ ಹೋರಾಟಗಳು ನಡೀತಾ ಇತ್ತು. ಎ ಖಾತಾ ನೀಡಿ ಅಕ್ರಮ ಇದನ್ನ 100ಕ್ಕೆ 100 ಸಕ್ರಮ ಮಾಡೋಕ್ಕಾಗದೇ ಇದ್ರೂ ಕೂಡ ಬಿ ಖಾತಾವನ್ನು ಕೊಡ್ಬೋದು ಆಗಿರುವಂಥ ಒಂದು ಸಂದರ್ಭ ಇದೆ. ಆದರೆ ಎಷ್ಟೋ ಸರ್ಕಾರಗಳು ಇದನ್ನ ಈ ಕ್ರಮವನ್ನು ಕೈಗೊಳ್ಳುವಂಥ ಎದೆಗಾರಿಕೆ ಕೂಡ ಸರ್ಕಾರಗಳಿಗೆ ಬೇಕಾಗಿತ್ತು. ಕಾನೂನಿನ ಚೌಕಟ್ಟಿನೊಳಗೆ ಇದಾಗಬೇಕಾಗಿತ್ತು. ಅದನ್ನು ತಗೊಳ್ಳಿಕ್ಕೆ ಮೀನಮೇಷ ನೋಡ್ತಾ ಇದ್ರು. ಆದರೆ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಧ್ಯಮ ವರ್ಗದ ಬಡವರ ಪಾಲಿನ ನಿಜವಾಗ್ಲೂ ಕೂಡ ಒಂದು ಹೊಸ ಅವಕಾಶವನ್ನು ಕಲ್ಪಿಸಿ, ಯಾರತ್ರ ಈ ನಿವೇಶನಗಳಿತ್ತು ಅದಕ್ಕೆ ಬಿ ಖಾತಾ ಕೊಡೋ ಮುಖಾಂತರ ಒಂದು ಮಹತ್ವಾಕಾಂಕ್ಷೆಯ ಹೆಜ್ಜೆಯನ್ನ ಇಟ್ಟಿದೆ. ಈ ವಿಚಾರ ರಾಜ್ಯದಲ್ಲಿ ಎಲ್ಲ ಕಡೆ ಇದ್ರೂ ವಿಶೇಷವಾಗಿ Belthangady ಯ ಈ ಪಟ್ಟಣ ಪಂಚಾಯತ್ ಪ್ರದೇಶದಲ್ಲಿರುವಂಥ ನಗರ ವಾಸಿಗಳಿಗೆ ಇದರ ಗೊತ್ತಾಗಬೇಕು, ಇದರ ಲಾಭವನ್ನು ಅವರು ಪಡ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ. ಇವತ್ತು Belthangady ಯ ಈ ಪಟ್ಟಣ ನಮ್ಮ ಈ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ 7,500 ಜನ ವಾಸವಾಗಿರುವಂಥ ಒಂದು ಸಣ್ಣ ಪ್ರದೇಶ, 12 ವಾರ್ಡ್ಗಳು, 11 ಮೆಂಬರ್ಗಳಿರುವಂಥ ಒಂದು ಸಣ್ಣ ಕಿರಿಯ ಪಟ್ಟಣ ಪಂಚಾಯತ್, ರಾಜ್ಯದಲ್ಲೇ ಅತ್ಯಂತ ಕಿರಿಯ ಪಟ್ಟಣ ಪಂಚಾಯತ್ ಅಂತ ಹೇಳ್ಬೋದು. ಇವತ್ತು ಫಾರ್ಮ್ 3ದು ಬಹಳಷ್ಟು ಸಮಸ್ಯೆಗಳನ್ನು ಇವತ್ತು ಜನರು ಅನುಭವಿಸ್ತಾ ಇದ್ರು. ನಮ್ಮ ಜಗದೀಶ್ರವರಂತೂ ಇದರ ಬಗ್ಗೆ ಒಂದು ಸಮರವನ್ನೇ ಸಾರಿದ್ರು. ನಮ್ಮ ಪಟ್ಟಣ ಪಂಚಾಯತ್ನ ವಿರೋಧ ಪಕ್ಷದ ನಾಯಕರಾದ ಜಗದೀಶ್ರವರು ಮಾನ್ಯ ಜಿಲ್ಲಾಧಿಕಾರಿ ಅವರಿಗೆ, ಉಸ್ತುವಾರಿ ಸಚಿವರಿಗೆ, ಮಾನ್ಯ ರಹೀಂ ಖಾನ್ ರವರಿಗೆ, ಮಾನ್ಯ ಕಂದಾಯ ಸಚಿವರಿಗೆ, ಮುಖ್ಯಮಂತ್ರಿಯವರನ್ನ ಕೂಡ ಭೇಟಿ ಮಾಡಿದರು. ಒಂದು 2 ತಿಂಗಳ ಹಿಂದೆ ರಹೀಂ ಖಾನ್ ರವರು ನೇರವಾಗಿ ಜಗದೀಶ್ರವರಿಗೆ ದೂರವಾಣಿ ಕರೆ ಮಾಡುವ ಮುಖಾಂತರ ನೀವು ಧೈರ್ಯವಾಗಿರಿ, ನಿಮಗೆ ನಾವು ಒಂದು ಒಳ್ಳೆ ಸುದ್ದಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಇವತ್ತು ಯಾರ್ಯಾರಿಗೆ ಯಾವ ರೀತಿ ಇದನ್ನ ಆಗ್ತಾ ಇದೆ ಅಂತ ಹೇಳಿದ್ರೆ, 33 ಲಕ್ಷ ಆಸ್ತಿಗಳಿಗೆ ಬಿ ಖಾತಾ ಕೊಡುವಂತ ಕೆಲಸ ರಾಜ್ಯ ಸರ್ಕಾರ ಕೈಗೊಳ್ತಾ ಇದೆ. ಆದರೆ 33 ಲಕ್ಷ ಕುಟುಂಬ, ರಾಜ್ಯದ 33 ಲಕ್ಷ ಕುಟುಂಬಕ್ಕೆ ಒಂದು ಸಿಹಿ ಸುದ್ದಿಯನ್ನ ರಾಜ್ಯ ಸರ್ಕಾರ ನೀಡಿದೆ. ಇದರಲ್ಲಿ ಬಹುತೇಕ ಎಲ್ಲರೂ ಮಧ್ಯಮ ವರ್ಗ ಮತ್ತು ಬಡವರೇ ಆಗಿರ್ತಾರೆ. ಅವರಲ್ಲಿ ಇದೊಂದು ಹೊಸ ಗ್ಯಾರಂಟಿ ಅಂತಾನೆ ಹೇಳ್ಬೋದು, ಬಿ ಖಾತಾ ಭಾಗ್ಯ ಅಂತಾನೆ ಇದಕ್ಕೆ ಕರಿಬಹುದು. ಇದು ಸೆಪ್ಟೆಂಬರ್ 10, 2020ರವರೆಗೆ ರಿಜಿಸ್ಟರ್ ಆದ ಆಸ್ತಿಗಳಿಗೆ ಅನ್ವಯಿಸ್ತದೆ. ಸೆಪ್ಟೆಂಬರ್ 10, 2024ರವರೆಗೆ ಯಾವ ಯಾವ ಆಸ್ತಿಗಳು, ಅದು ದಾನಪತ್ರ ಮುಖಾಂತರ, ಅದು ಒಂದು ಪಾರ್ಟಿಷನ್ ಮುಖಾಂತರ ಅಥವಾ ಸ್ವಯಾರ್ಜಿತ ಆಸ್ತಿಯ ಮುಖಾಂತರ ಯಾವ ಯಾವುದು ರಿಜಿಸ್ಟರ್ ಆಗಿದೆ ಅದಕ್ಕೆ ಅನ್ವಯಿಸುತ್ತೆ. OTS ಸ್ಕೀಮ್ನಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಅಥವಾ ಅಂದ್ರೆ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್, ಇದಕ್ಕೆ ಮತ್ತೆ ಅವಕಾಶ ಇಲ್ಲ. ಈಗ ಎಲ್ಲರೂ ಮಾಡಿಕೊಡ್ಬೇಕು. 3 ತಿಂಗಳ ಕಾಲಾವಕಾಶ ಕೊಟ್ಟಿದ್ದಾರೆ. ಕಾಲಾವಕಾಶ ಈಗಾಗಲೇ ಪ್ರಾರಂಭವಾಗಿದೆ. 10/5/2025, ಮೇ 10 ಇದರೊಳಗೆ ಈ ಒಂದು ಇದಕ್ಕೆ ಬೇಕಾದ ದಾಖಲಾತಿಗಳನ್ನು ಸಾರ್ವಜನಿಕರು ಕೊಡಬೇಕಾಗ್ತದೆ. ಎಲ್ಲಿ ಕೊಡಬೇಕು? ನಮ್ಮ Belthangady ಯಲ್ಲಿ ಈಗಾಗಲೇ ನಾನು ಅಧಿಕಾರಿಗಳ ಹತ್ರ ಮಾತಾಡಿದ್ದೇನೆ. ಇದಕ್ಕೆ ಹೆಚ್ಚಿನ ಪ್ರಚಾರ ಪಟ್ಟಣ ಪಂಚಾಯತಲ್ಲಿ ಕೊಡಬೇಕು. ಹೆಚ್ಚಿನ ಪ್ರಚಾರ ಕೊಡಲಿಕ್ಕೆ ವಾರ್ಡ್ ವಾರು ಒಂದು ಕ್ಯಾಂಪ್ನ ಮಾಡಬೇಕು ಅಂತ ಕೂಡ ನಾವು ಅವ್ರ ಹತ್ರ ಒಂದು ರಿಕ್ವೆಸ್ಟನ್ನು ಮಾಡಿದ್ದೇವೆ. ಅವರು ಕೂಡ ವಾರ್ಡ್ ವಾರ್ ಕ್ಯಾಂಪನ್ನು ಮಾಡ್ತಾರೆ. ಅವರ ಪಟ್ಟಣ ಪಂಚಾಯತ್ನಲ್ಲಿ ಒಂದು ಹೆಲ್ಪ್ ಡೆಸ್ಕನ್ನು ನಿರ್ಮಾಣ ಮಾಡ್ತಾರೆ. ನಮ್ಮ ಅದಕ್ಕೊಂದು ರಾಜ್ಯ ಮಟ್ಟದ ಹೆಲ್ಪ್ಲೈನ್ ಕೂಡ ಇವತ್ತು ಘೋಷಣೆ ಮಾಡಿದ್ದಾರೆ. 6366674001 ಇದು ರಾಜ್ಯ ಮಟ್ಟದ ಹೆಲ್ಪ್ಲೈನ್ನ ನಂಬರ್ ಆಗಿರ್ತದೆ. ಇದಕ್ಕೆ ಎಲ್ಲ ಜನರು ಆದಷ್ಟು ಬೇಗ ತಮ್ಮ ತಮ್ಮ ದಾಖಲಾತಿಗಳನ್ನು ತಗೊಂಬಂದು ಇದಕ್ಕೆ ಇದರ ಸದುಪಯೋಗವನ್ನು ಪಡ್ಕೋಬೇಕಂತ ನಾನು ನಿಮ್ಮ ಮುಖಾಂತರ ನಾನು ಮಹಾಜನತೆ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಬಿ ರಿಜಿಸ್ಟರ್ ಖಾತೆಯಲ್ಲಿ ನಮೂದಾಗಬೇಕಾದ ಆಸ್ತಿಗಳು ಯಾವುದು?
ಭೂ ಪರಿವರ್ತನೆ ಆಗಿ ಸಕ್ಷಮ ಪ್ರಾಧಿಕಾರದಿಂದ ಅನುಮೋದನೆಯಾಗದ ಬಡಾವಣೆಗಳಲ್ಲಿನ ನಿವೇಶನಗಳು, ಕಟ್ಟಡಗಳು. ಭೂ ಪರಿವರ್ತನೆ ಆಗದೆ ಉಪವಿಭಜನೆ ಮಾಡಿ ನಿವೇಶನಗಳಾಗಿ ಮಾರಾಟ ಮಾಡಿರುವ ನಿವೇಶನ ಕಟ್ಟಡಗಳು, ಇದು ಬಿ ರಿಜಿಸ್ಟರ್ನಲ್ಲಿ ನಮೂದಿಸಬಹುದಾದಂಥ ಆಸ್ತಿಗಳಾಗಿರ್ತದೆ. ಬಿ ರಿಜಿಸ್ಟರ್ನಲ್ಲಿ ದಾಖಲಾಗಿಸಿದ ಆಸ್ತಿಗಳ ತೆರಿಗೆ ಬಗ್ಗೆ ಯಾವ ರೀತಿ ಅಥವಾ ಪೆನಾಲ್ಟಿ ಹಾಕ್ತಾರಾ, ಟ್ಯಾಕ್ಸ್ ಹಾಕ್ತಾರಾ ಅಂತ ನೀವು ಕೇಳ್ಬೋದು. ಬಿ ರಿಜಿಸ್ಟರ್ ಬಿ ಖಾತೆಯಲ್ಲಿ ದಾಖಲಿಸುವ ಆಸ್ತಿಗಳಿಗೆ ಮೊದಲ ಬಾರಿಗೆ ಎರಡು ಸ್ವತ್ತು ತೆರಿಗೆಯರಷ್ಟು ತೆರಿಗೆಯನ್ನು ಹಾಕ್ತಾರೆ, ಎರಡು ಪಟ್ಟು ತೆರಿಗೆಯನ್ನು ಹಾಕ್ತಾರೆ. ನಂತರದ ವರ್ಷಗಳಲ್ಲಿ ಒಂದು ಪಟ್ಟು ತೆರಿಗೆಯನ್ನು ಹಾಕಿ ಇದನ್ನ ಸಕ್ರಮ ಈ ಬಿ ಖಾತೆಯನ್ನು ಮಾಡಿಕೊಡುವಂಥ ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಇದಕ್ಕೆ ದಿನಾಂಕ 10/9, ಈಗಾಗಲೇ ಹೇಳಿದ್ದೇನೆ, 10/9/2024ರಲ್ಲಿ ತಿದ್ದುಪಡಿ ತರಲಾಗಿದ್ದು, ಸದರಿ ತಿದ್ದುಪಡಿಯಲ್ಲಿ ಪೂರ್ವದಲ್ಲಿ ಸೃಜಿಸಲಾದ ಅಧಿಕೃತ ಆಸ್ತಿಗಳು ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಬೇಕು. ಇದು ಯಾವ ಫಾರ್ಮ್ 3ಗೆ ನೀವು ಡಾಕ್ಯುಮೆಂಟ್ಸನ್ನು ಕೊಟ್ಟಿದ್ರಿ, ನಿಮ್ಮ ಆಸ್ತಿಯ ಪತ್ರಗಳು ಅಥವಾ ಗಿಫ್ಟ್ ಡೀಡು, ವಿಭಜನಾ ಪತ್ರ ಯಾವುದೇ ಇದ್ರೂ ಈ ಎಲ್ಲ ಆಸ್ತಿಗಳನ್ನು ಕೊಡಬೇಕು. ಅದ್ರ ಜೊತೆ ಆಧಾರ್ ಕಾರ್ಡು, ನಿಮ್ಮ ಫ್ಯಾಮಿಲಿ ಟ್ರೀ ಇದೆಲ್ಲ ಕೊಟ್ಟು ಯಾವ ಯಾವ ದಾಖಲೆಗಳನ್ನು ನೀವು ಫಾರ್ಮ್ 3ಗೆ ಕೊಡ್ತಾ ಇದ್ರಿ ಆ ದಾಖಲೆಗಳನ್ನು ಕೊಟ್ಟು ಇದನ್ನು ನಮೂದಿಸಬಹುದಾಗಿದೆ. ಅದರೊಂದಿಗೆ ಬಿ ರಿಜಿಸ್ಟರ್ನಲ್ಲಿ ದಾಖಲಾಗಿರುವ ಆಸ್ತಿಗಳಿಗೆ ಉದ್ಧೃತ ಅಥವಾ ಖಾತಾ ನೀಡಬಹುದೇ? ಬಿ ರಿಜಿಸ್ಟರ್ನಲ್ಲಿ ದಾಖಲಾಗಿರುವ ಆಸ್ತಿಗಳಿಗೆ ಈ ಆಸ್ತಿ ತಂತ್ರಾಂಶದಲ್ಲಿ ನಮೂನೆ 2A ಮತ್ತು 3A ಸೃಜಿಸಿ ನೀಡಬಹುದು. ಏನು ಕಾವೇರಿ 2 ಅಲ್ಲಿ ರಿಜಿಸ್ಟರ್ ಮಾಡ್ತಾ ಇದ್ರು, ಅದರಲ್ಲಿ ಈಗ ಮತ್ತೆ ರಿಜಿಸ್ಟರ್ ಮಾಡುವಂಥ ಒಂದು ದೊಡ್ಡ ಅವಕಾಶವನ್ನು ಸರ್ಕಾರ ಕೊಟ್ಟಿದೆ. ಈ ಅವಕಾಶವನ್ನು ಎಲ್ಲ ಜನರು ಸದುಪಯೋಗ ಪಡಿಸ್ಕೋಬೇಕು. ನಮ್ಮಲ್ಲಿ ಸಾಕಷ್ಟು ಜನ ಬಂದು ಕೇಳ್ಕೊಳ್ತಾ ಇದ್ರು, ಈ ಫಾರ್ಮ್ 3 ಸಮಸ್ಯೆ ಜಾಸ್ತಿ ಆಗಿದೆ, ನಮಗೆ ಪರಭಾರೆ ಮಾಡಬೇಕು, ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರಿಗೆ ಲೋನ್ ಮಾಡಬೇಕು, ಮದುವೆ ಮಾಡಬೇಕು, ಅದಕ್ಕೆ ಲೋನ್ ತಗೊಳ್ಬೇಕು, ಲೋನ್ ಮಾಡೋಕ್ಕಾಗ್ತಿಲ್ಲ. ಈ ರೀತಿ ಭಾಳಷ್ಟು ಸಮಸ್ಯೆಗಳನ್ನು ಜನರು ಎದುರಿಸ್ತಾ ಇದ್ರು. ನಮಗೂ ಕೂಡ ಭಯ ಆಗಿತ್ತು. ಹಿಂದಿನ ಸರ್ಕಾರಗಳಂತೂ ಮಾಡಲಿಲ್ಲ, ಜನಪರ ಸರ್ಕಾರ ಅಲ್ಲ ಅಂತ ಅನ್ನಿಸ್ಕೊಂಡಿತ್ತು. ನಮ್ಮ ಸರ್ಕಾರ ಕೂಡ ಮಾಡಲಿಲ್ಲ ಅಂದರೆ ನಾವು ಯಾವ ರೀತಿ ಜನರಿಗೆ ಉತ್ತರ ಕೊಡೋದು ಅನ್ನೋ ದೊಡ್ಡ ಪ್ರಶ್ನೆ ನಮ್ಮನ್ನು ಕೂಡ ಕಾಡ್ತಾ ಇತ್ತು. ಇವತ್ತು ಸಿದ್ದರಾಮಯ್ಯನವರು ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟು ಈ ಒಂದು ಮಹತ್ವಾಕಾಂಕ್ಷೆಯ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಇದು ಗೆಜೆಟ್ ಕೂಡ ಆಗಿದೆ. ಆದ್ದರಿಂದ ಎಲ್ಲ ಜನರು ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ.
ತಮಗೆಲ್ಲ ಗೊತ್ತಿರುವ ವಿಷಯ, ತಾವೆಲ್ಲರೂ ನಗರ ಪಂಚಾಯತ್ ಸಾಮಾನ್ಯ ಸಭೆಗೆ ಬರ್ತಿದ್ದೀರಿ. 2019ರಲ್ಲಿ ಮೂಡಾ ಪ್ರಾಧಿಕಾರ ರಚನೆ ಆದ ನಂತರ ಇಲ್ಲಿಯವರೆಗೆ Belthangady ಯ ಮಹಾ ಜನತೆ, ಅದರಲ್ಲೂ ಭೂಮಿ ಖರೀದಿ ಮಾಡಿದವರು ಸಾಕಷ್ಟು ನೊಂದ್ಕೊಂಡಿದ್ದರು. ಯಾವುದೇ ರೀತಿಯಲ್ಲಿ ಒಂದು ಫಾರ್ಮ್ತಿ ಸಿಗ್ತಾ ಇಲ್ಲ, ಸಕ್ಷಮ ಪ್ರಾಧಿಕಾರದ ಇಂದ ಅನುಮೋದನೆಗೊಂಡ ಒಂದು ನಿವೇಶನ ಅಂತ ಸಿಗುವುದಿಲ್ಲ, ಲೋನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ, ಶಿಕ್ಷಣಕ್ಕೆ ಆಗ್ತಾ ಇಲ್ಲ, ಮಾರಾಟ ಮಾಡಲಿಕ್ಕೆ ಯಾವುದಕ್ಕೂ ಆಗದಿರುವಂಥ ಸಂದರ್ಭದಲ್ಲಿ ಕಳೆದ ವರ್ಷ ಜನವರಿ 10ನೇ ತಾರೀಕಿನಂದು ರಕ್ಷಿತ್ ಮುಖೇನ ನಾನು ಮನವಿಯನ್ನು ಕೊಟ್ಟಿದ್ವಿ Belthangady ಯ ಸಾರ್ವಜನಿಕರ ಪರವಾಗಿ, ಆದಷ್ಟು ಬೇಗನೆ ನಮಗೆ ಫಾರ್ಮ್ತಿಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಬೇಕು ಅಂತ.
ಆ ಸಂದರ್ಭದಲ್ಲಿ ಇದರ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ದಾವೆ ಇರುವುದರಿಂದ ನಮಗೆ ಖಾತೆಯನ್ನು ಕೊಡಲಿಕ್ಕೆ ಆಗುವುದಿಲ್ಲ, ಸುಪ್ರೀಂ ಕೋರ್ಟಲ್ಲಿ ಇತ್ಯರ್ಥ ಆಗುವವರೆಗೆ ನಮಗೆ ಕಟ್ ಕನ್ವರ್ಷನ್ನು ವಿಭಜಿತ ಭೂ ಪರಿವರ್ತನೆಗೆ ಅವಕಾಶವನ್ನು ಕಲ್ಪಿಸಿಕೊಡ್ಲಿಕ್ಕೆ ಆಗುವುದಿಲ್ಲ ಅಂತ ಮಾಹಿತಿ ಬಂತು. ಅದು ರಿಕ್ವೆಸ್ಟ್ ಮಾಡಿದ್ವಿ, ಏನಾದರೂ ಮಾಡಿ ನಮ್ಮ ಜನತೆಗೆ, ಅದರಲ್ಲೂ ಪಟ್ಟಣ ಪಂಚಾಯತಿಗಳಿಗೆ ಮಾತ್ರ ಈ ಸಮಸ್ಯೆ ಜಾಸ್ತಿ ಬಂದಿರೋದು, ಅದಕ್ಕೆ ಈ ಒಂದು ಅವಕಾಶವನ್ನು ಕೊಡಬೇಕು ಅಂತ ವಿನಂತಿ ಮಾಡಿದ ನಂತರ ಕೆಲವು ತಿಂಗಳ ಹಿಂದೆ ರಕ್ಷೀಶ್ವರಂ ಅವರು ಬ್ಯಾಂಗ್ಳೂರಲ್ಲಿದ್ದಾಗ ನಾನು ಈ ವಿಚಾರವನ್ನು ಅವರ ಗಮನಕ್ಕೆ ಕೊಟ್ಟಾಗ ನೇರವಾಗಿ ರಹೀಂ ಖಾನ್ ಅವರು ಹೇಳಿದರು, ಸದ್ಯದಲ್ಲೇ ಒಂದು ಒಳ್ಳೆಯ ಗುಡ್ ನ್ಯೂಸನ್ನು ಕೊಡ್ತೇವೆ Belthangady ಗೆ, ಇಡೀ ರಾಜ್ಯಕ್ಕೆ ಬಿ ಖಾತೆಯನ್ನು ಕೊಟ್ಟು ನಿಮ್ಮ ಸಮಸ್ಯೆ ಪರಿಹಾರ ಕೊಡ್ತೇವೆ ಅಂತ ಒಂದು ಆಶ್ವಾಸನೆ ಕೊಟ್ಟರು. ನಮಗೆ ಭಾಳ ಸಂತೋಷ ಆಯಿತು. ನಮ್ಮ ಸರ್ಕಾರಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಬೇಕು ಅಂತ ಆಯಿತು. ಅದಕ್ಕೋಸ್ಕರ ನಾನು ಮಾನ್ಯ ರಕ್ಷೀಶ್ವರಂ ಹತ್ರ ಒಂದು ಪತ್ರಿಕಾಗೋಷ್ಠಿ ಕರೆದು Belthangady ಯ ಜನತೆಗೆ ಒಂದು ಶುಭ ಸುದ್ದಿಯನ್ನು ನೀಡಬೇಕು ಅಂತ. ವಿಷಯ ಇವಾಗ ಯಾರೆಲ್ಲ Belthangady ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ನಿವೃತ್ತರಿರ್ಬೋದು, ಮಾಜಿ ಸೈನಿಕರಿರ್ಬೋದು, ಅಥವಾ ವಯೋವೃದ್ಧರು ಆದವರಿದ್ದಾರೆ, ಭೂಮಿಯನ್ನು ಖರೀದಿ ಮಾಡಿದ್ದಾರೆ, ಅವರು ತ್ರಿಶಂಕು ಸ್ಥಾನದಲ್ಲಿದ್ದಾರೆ. ಅವರೆಲ್ಲ ಇವತ್ತು ನಾ ಮುಂದು ನಾ ಮುಂದು ಅಂತೇಳಿ ಎಲ್ಲರೂ ಈಗ ಅವರವರ ಅಪ್ಲಿಕೇಶನ್ ತಗೊಂಡು Belthangady ಯ ಪಟ್ಟಣ ಪಂಚಾಯತ್ ಬರಲಿಕ್ಕೆ ಇವತ್ತೇ ಪ್ರಾರಂಭ ಆಗಿದೆ. ನಮ್ಮ ಗಮನಕ್ಕೆ ಕೂಡ ಸುದ್ದಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ನಮ್ಮ ಈ ಒಂದು ವಿಚಾರ ಈ ನಗರ ವ್ಯಾಪ್ತಿಯ ಜನರಿಗೆ ತಮ್ಮ ದಾಖಲಾತಿಗಳನ್ನು ಯಾವುದೆಲ್ಲ ಫಾರ್ಮ್ತಿಗೆ ನಾವು ದಾಖಲೆಯನ್ನು ಕೊಡಬೇಕಾ ಅವೆಲ್ಲ ದಾಖಲೆಯನ್ನು ಕೊಡಬೇಕು. ಅದ್ರ ಜೊತೆಯಲ್ಲಿ ಕೈ ಬರಹದಲ್ಲಿ ನಾವು ರೈಟಿಂಗಲ್ಲಿ ಕೊಡಬೇಕು ಮನವಿ. ಇದಕ್ಕೆ ಬೇರೆ ಅಪ್ಲಿಕೇಶನ್ ಏನಿಲ್ಲ, ಬಿ ಖಾತೆ ಅಂತ ಕೊಡ್ತಾರೆ. ಆ ಬಿ ಖಾತದಲ್ಲಿ ನಾವು ಸಿಕ್ಕಿದ ನಂತರ ರಿಜಿಸ್ಟರ್ ಆಫೀಸಿಗೆ ಹೋಗಿ ಅದರ ಮುಖೇನ ನಾವು ಪರಾಭಾರೆ ಮಾಡುವಂಥದ್ದು, ಯಾವುದೇ ಒಂದು ವಿಚಾರಕ್ಕೆ ವರ್ಗಾವಣೆ ಮಾಡಲಿಕ್ಕೂ ಅವಕಾಶ ಕಲ್ಪಿಸಿಕೊಡ್ತಾರೆ. ಕಾವೇರಿ 2 ಅಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಈಗ ಮಾಡಿದ್ದಾರೆ. ನಿವೇಶನಕ್ಕೆ ಆಗ್ತದೆ ಅಥವಾ ಕಟ್ಟಡ ರಚನೆ ಆಗಿದರೆ ಕಟ್ಟಡಕ್ಕೂ ಆಗ್ತದೆ. ಯಾರೆಲ್ಲ ಈಗ ಕಟ್ಟಡ ಕಟ್ಟಿದ್ದಾರೆ ಅವರು ಈ ಬಾರಿ 2025 ಮಾರ್ಚ್ವರೆಗೆ ಏನು ಕಟ್ಟಿದ್ದಾರೆ ಅದು ಡಬಲ್ ಟ್ಯಾಕ್ಸಾಗಿ ಕಟ್ಟಿದ್ದಾರೆ. ಬರುವ ವರ್ಷಕ್ಕೆ ಡಬಲ್ ಟ್ಯಾಕ್ಸ್ ಇಲ್ಲ, ಸಿಂಗಲ್. ಈಗ ಡಬಲ್ ಟ್ಯಾಕ್ಸ್ ಅಂದರೆ ಒಂದು 8,000 ಕಟ್ಟುವವರು 16,000 ಕಟ್ಟಿ ಅವರು ಅನಧಿಕೃತ ಡೋರ್ ನಂಬರ್ ತೊಗೊಂಡಿರ್ತಾರೆ. ಇನ್ನು ಮುಂದಕ್ಕೆ ಹಾಗೆ ಬರೋದಿಲ್ಲ. ಬರೋ ಸಲಕ್ಕೆ 8,000 ಕಟ್ಟಲಿಕ್ಕಿದ್ರೆ 8,000, 16,000 ಕಟ್ಟಲಿಕ್ಕಿಲ್ಲ. ಆದ ಕಾರಣ ಇಂಥ ಒಂದು ವ್ಯವಸ್ಥೆಯನ್ನು ಕರ್ನಾಟಕ ಸರ್ಕಾರ ಕೈಗೊಂಡು ನಮ್ಮ ಪಟ್ಟಣ ಪಂಚಾಯತಲ್ಲಿ ಇರ್ತಕ್ಕಂಥ ನೊಂದ ಸಾರ್ವಜನಿಕರಿಗೆ ಒಂದು ಬಿ ಖಾತೆ ಕೊಡುವ ಮುಖೇನ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟದ್ದಕ್ಕೆ ಮತ್ತೊಮ್ಮೆ ಸರ್ಕಾರಕ್ಕೆ ಕೃತಜ್ಞತೆ. ಹಾಗೂ ನಮ್ಮ ಆತ್ಮೀಯರು ನಾಯಕರು ಆದಂಥ ರಕ್ಷೀಶ್ವರಂ ಅವರಿಗೆ, ಉಸ್ತುವಾರಿ ಸಚಿವರಿಗೆ, ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು.
ಕೇಳಲಿಕ್ಕಿದ್ರೆ
ವಿಸ್ತೃತ ಕಟ್ಟಡಕ್ಕೆ ಅನ್ವಯ ಆಗ್ತದಾ?
ಯಾವುದು?
ವಿಸ್ತೃತ ಕಟ್ಟಡ, ಈಗ ಒಂದು ಕಟ್ಟಡ ಮೇಲೆ ಮೇಲೆ ಪರವಾನಗಿ ಕಾಯ್ತಾ ಇದ್ದಾರಲ್ಲ ಈಗ ಮನೆ ಕಟ್ಟಲಿಕ್ಕೆ, ಅದಕ್ಕೆ ಅನ್ವಯ ಆಗ್ತದಾ?
ಈಗ ಒಂದು ಸ್ಪ್ಲಿಟೆಡ್ ಕನ್ವರ್ಷನ್ ಆದ ಜಾಗದಲ್ಲಿ ಅನಧಿಕೃತ ಕಟ್ಟಡ ಕಟ್ಟಿರ್ತಾರೆ, ಈಗ ಅವರೆಲ್ಲರಿಗೂ ಆಗ್ತದೆ. ಅದರಲ್ಲಿ ಒಂದು ಮಾಡಿ ಎರಡು ಮಾಡಿ ಅಂತ ಕೊಡಲಿಲ್ಲ ನಮಗೆ, ಕೊಡಲಿಲ್ಲ. ಕಟ್ಟಡಗಳು, ನಿವೇಶನಗಳು ಆರ್ ಕಟ್ಟಡಗಳು, ಇದಕ್ಕೆ ಬಿ ಖಾತಾ. ಬಿ ಖಾತಾ ಸಿಕ್ಕಿದ ನಂತರ ರಿಜಿಸ್ಟರ್ ಆಫೀಸಲ್ಲಿ ತಮ್ಮ ಪರಾಭಾರೆನ ಅಥವಾ ಮಾರಾಟನ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದರಲ್ಲಿ ನಂಬರ್ 5ರಲ್ಲಿ ಕೊಟ್ಟಿದ್ದಾರೆ ನೋಡಿ.
ನಿಮ್ಗೆ ಕಾಪಿ ಕೊಡ್ತೇವೆ,
ಈ ಕಾಪಿ ನಾವು ಕೊಡ್ತೇವೆ. ಇದರಲ್ಲಿ ನಂಬರ್ 3 4 5 7 9, ಇದರಲ್ಲಿ ಸರಿಯಾದ ಮಾಹಿತಿ ಇದೆ.
ಇದಕ್ಕೆ ಸಂಬಂಧಪಟ್ಟದ್ದಲ್ಲ, ಮೊನ್ನೆ ನಮ್ಮ ಲೋಕೋಪಯೋಗಿ ಸಚಿವರು, ನೀವು ನಗರಕ್ಕೆ ಸಂಬಂಧಪಟ್ಟದ್ದು ಇದು ಕೂಡ. ಲೋಕೋಪಯೋಗಿ ಸಚಿವರು ಬಂದಿದ್ದರು, ತಾವು ಕೂಡ ಅವ್ರ ಜೊತೆ ಇದ್ರಿ. ಈ ಹೆದ್ದಾರಿ ಕಾಮಗಾರಿ ಬಗ್ಗೆ ಈ ಪೇಟೆ ಮುಗೀತದ ಹೋಗ್ತದ ಹೇಳೋದು ಒಂದು ಗೊಂದಲ ಇಡೀ ಜನರಿಗೆ ಇದೆ.
ಯಾವುದು
ಪೇಟೆ ಮುಗೀತದ ಹೋಗ್ತದ ಹೆದ್ದಾರಿ ಕಾಮಗಾರಿ
ಹೆದ್ದಾರಿ, ಹೈವೇ
ಸರಿ.
ಆ ಬಗ್ಗೆ ಸರ್ ಲೋಕೋಪಯೋಗಿ ಸಚಿವರು ಏನು ಮಾಹಿತಿ ಕೊಟ್ಟಿದ್ದಾರೆ?
ಲೋಕೋಪಯೋಗಿ ಸಚಿವರು ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಪುತ್ತೂರಿಗೆ ಭೇಟಿ ಕೊಟ್ಟಾಗ ಅವರನ್ನ ಈ ದಾರಿಲಿ ಬರ್ದೇ ಇರೋ ಥರ ಕೆಲವರು ತಡೆದ್ರು. ಯಾಕಂದರೆ ದಾರಿ ಸರಿ ಇಲ್ಲ, ಹಾಗೆ ಮಂಗಳೂರಿಗೆ ಹೋಗೋಣ ಅಂತ ತಡೆದ್ರು. ಆಗ ನಾವು ಇಲ್ಲಿಂದ ಹೋದವರು ಬರಬೇಕು ಸರ್, ನಮ್ಮ ರಸ್ತೆಗಳ ಪರಿಸ್ಥಿತಿ ನೀವು ನೋಡಲೇಬೇಕು, ಚಿಂತಾಜನಕವಾಗಿದೆ Belthangady ಯ ರಸ್ತೆಗಳ ಪರಿಸ್ಥಿತಿ ಅಂತ ಹೇಳಿದಾಗ ಅವರು ತಡರಾತ್ರಿ ಆದರೂ ಕೂಡ ಬಂದರು. ಉಪ್ಪಿನಂಗಡಿಯಲ್ಲಿ ಒಂದು ಕ್ರಿಕೆಟ್ ಪಂದ್ಯಾಟ ನಡೀತಾ ಇತ್ತು, ಅಲ್ಲಿಗೂ ಕೂಡ ಭೇಟಿ ಕೊಟ್ಟರು, ಯುವಕರಿಗೆ ಸ್ಫೂರ್ತಿ ಕೊಡುವಂಥ ಕೆಲಸವನ್ನು ಮಾಡಿದ್ರು. ಅಲ್ಲಿಂದ ಕುಪ್ಪೆಟ್ಟಿ ಮಸೀದಿಗೆ ಬಂದರು, ಅಲ್ಲೊಂದು ಜಾತ್ರೆ ಅವರ ಉರುಸ್ ಕಾರ್ಯಕ್ರಮ ನಡೀತಾ ಇತ್ತು, ಅಲ್ಲಿಗೂ ಕೂಡ ಭೇಟಿ ಕೊಟ್ಟರು. ನಮ್ಮ ಪಾಂಡುರಂಗ ಭಜನಾ ಮಂದಿರಕ್ಕೆ ಬಂದರು, ಅಲ್ಲಿ ಮುಂದೆ ಇದ್ದಂಥ ಬ್ರದರ್ ಬೇಕರಿಗೂ ಕೂಡ ಭೇಟಿ ಕೊಟ್ಟರು. ರಸ್ತೆ ನಮ್ಮ ಉಪ್ಪಿನಂಗಡಿಯಿಂದ ಪ್ರಾರಂಭವಾಗಿ ನಮ್ಮ 2 NHಗಳನ್ನು ಕನೆಕ್ಟ್ ಮಾಡುವಂಥ ರಸ್ತೆ, ರಾಜ್ಯ ಹೆದ್ದಾರಿ 118, ನಮ್ಮ NH 73 ಮತ್ತು NH 75ನ ಕನೆಕ್ಟ್ ಮಾಡುವಂಥ ರಸ್ತೆ Belthangady ಯ ಜೀವನಾಡಿ ಅಂತಲೇ ಹೇಳ್ಬೋದು. ನಮ್ಮ ಪುಂಜಲ್ಕಟ್ಟೆ ಚಾರ್ಮಾಡಿ ಒಂದು ಜೀವನಾಡಿ ಆದರೆ ಇದು ಕೂಡ Belthangady ಯ ಒಂದು ಇನ್ನೊಂದು ಜೀವನಾಡಿ. ಇಲ್ಲಿ ಈ ರಸ್ತೆಗೆ ಬಂದು ಅವರು ನೆಕ್ಕಿಲ್ ಮಸೀದಿ ಹತ್ರ, ಕುಪ್ಪೆಟ್ಟಿ ಹತ್ರ, ನಮ್ಮ ಗೇರ್ಕಟ್ಟೆ ಹತ್ರ ಎಲ್ಲ ಕಡೆ ಗಾಡಿಯಿಂದ ಇಳಿದು ರಸ್ತೆಯನ್ನು ವೀಕ್ಷಣೆ ಮಾಡಿದ್ರು. ವೀಕ್ಷಣೆ ಮಾಡಿ ಅಧಿಕಾರಿಗಳು ಕೂಡ ಇದ್ದರು. ಅಧಿಕಾರಿಗಳ ಇದ್ದಾಗ ಒಂದಷ್ಟು ಮಾಹಿತಿಗಳನ್ನು ಕೇಳಿದ್ರು. ಅದರಲ್ಲಿ NH 73 ನಮ್ಮ ಗುರುವಾಯನಕೆರೆ ಅಲ್ಲಿ ಚೈನೇಜ್ 0 ಇಂದ ಚೈನೇಜ್ 10 ಹಂಗಂದ್ರೆ ಪಿಲಿಗೂಡವರೆಗೂ ಈಗಾಗಲೇ ರೀಸರ್ಫೇಸಿಂಗ್ ಅಂಡರ್ CRF ಅಂತ ಒಂದು ಕಾಮಗಾರಿ ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಿನ್ನೆ ಅದಕ್ಕೆ ಭೂಮಿ ಪೂಜೆ ಆಯಿತು. ಅದು ಟೆಂಡರ್ ಆಗಿದ್ರು ಕೂಡ ಅಲ್ಲಿ ಕಾಂಟ್ರಾಕ್ಟರ್ ಅದನ್ನು ಮಾಡ್ತಾ ಇರಲಿಲ್ಲ. ಅಲ್ಲೇ ಫೋನ್ ಮಾಡಿ ನೀವು ಮಾಡ್ತೀರಾ ಬಿಡ್ತೀರಾ, ಬ್ಲ್ಯಾಕ್ ಲಿಸ್ಟ್ ಮಾಡಬೇಕಾ ಅಂತ ಎಚ್ಚರಿಕೆ ಕೊಡೋ ಮುಖಾಂತರ ನಿನ್ನೆ ಅದಕ್ಕೆ ಭೂಮಿ ಪೂಜೆ ಮಾಡಿ ಅದಕ್ಕೆ ಚಾಲನೆ ಕೊಡುವಂಥ ಕೆಲಸ ಆಗಿದೆ. ನಮ್ಮ ಚೈನೇಜ್ 0 ಇಂದ 10ವರೆಗೂ, ಗುರಾಯನಕೆರೆಯಿಂದ ಪಿಲಿಗೂಡುವರೆಗೂ, ಪಿಲಿಗೂಡಿನಿಂದ ಕಲ್ಲೇರಿವರೆಗೂ ಸಂಪೂರ್ಣವಾಗಿ ಈಗ ಡ್ಯಾಮೇಜ್ ಆಗಿದೆ. ಯಾವ ಅನುದಾನ ಕೂಡ ಬಂದಿಲ್ಲ. ಕಲ್ಲೇರಿಯಿಂದ ಉಪ್ಪಿನಂಗಡಿ ಮೇಂಟೆನೆನ್ಸ್ ರೀಚ್ 3054 ನಮ್ಮ ಚೈನೇಜ್ 14 ಇಂದ ಚೈನೇಜ್ 19.72ವರೆಗೂ ಮೇಂಟೆನೆನ್ಸ್ಗೆ ಒಂದು ಹಣ ಬಂದಿದೆ. ಅಲ್ಲಿ ಖಾಲಿ ಪ್ಯಾಚ್ ವರ್ಕ್ ಹಾಕುವಂಥ ಕೆಲಸ ಬಂದಿದೆ. ಈಗ ನಾವಿಟ್ಟಿರುವಂಥ ಬೇಡಿಕೆ ಈ ಡ್ಯಾಮೇಜ್ ಪೋರ್ಷನ್ ಪಿಲಿಗೂಡಿಂದ ಕಲ್ಲೇರಿವರೆಗೂ ಅದನ್ನು ನೀವು ಮಾಡಬೇಕು. ಇದಕ್ಕೆ 10 ಕೋಟಿ ಬೇಕಾಗುತ್ತೆ ಅಂತ ಎಸ್ಟಿಮೇಷನ್ ಕೊಟ್ಟಿದ್ದಾರೆ. ಆ 10 ಕೋಟಿ ನೀವು ಒದಗಿಸ್ಕೊಡ್ಬೇಕಾಗಿ ಅಂತ ನಾವು ಮಾನ್ಯ ಸಚಿವರ ಹತ್ರ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅದಾದ ನಂತರ ಗುರಾಯನಕೆರೆಗೆ ಬಂದು ನಾವು ನ್ಯಾಷನಲ್ ಹೈವೇಯ ಪರಿಸ್ಥಿತಿಯನ್ನು ತೋರಿಸಿದ್ವಿ. ಮಂದಗತಿಯಲ್ಲಿ ನಡೀತಿದ್ದಂಥ ನ್ಯಾಷನಲ್ ಹೈವೇ ಪರಿಸ್ಥಿತಿ ಈಗ ಸ್ವಲ್ಪ ವೇಗವನ್ನು ಪಡ್ಕೊಂಡಿದೆ. ಕೆಲವರು ಲ್ಯಾಂಡ್ ಅಕ್ವಿಸಿಷನಲ್ಲಿ ಕೆಲವರಿಗೆ ಈಗಾಗಲೇ ನೋಟಿಸನ್ನು ಕೊಟ್ಟಿದ್ದಾರೆ. ನಾನು ನಿಮ್ಮ ಮುಖಾಂತರ ಮತ್ತೆ ಮಹಾಜನರಿಗೆ ಕೇಳ್ಕೊಳ್ತಾ ಇದ್ದೇನೆ, ಲ್ಯಾಂಡ್ ಅಕ್ವಿಸಿಷನಲ್ಲಿ ನಿಮಗೆ ಏನು ನಿಮಗೆ ಸಮಾಧಾನ ಇಲ್ಲ ಅಂತ ಹೇಳಿದ್ರೆ ನಿಮಗೆ ಅದನ್ನು ಪ್ರಶ್ನೆ ಮಾಡುವಂಥ ಎಲ್ಲ ಅವಕಾಶಗಳಿದೆ. ಅದಕ್ಕೆ ಒಬ್ಬ ಪ್ರತ್ಯೇಕ AC Harshvardhan ಅನ್ನೋರನ್ನ ಅದಕ್ಕೆ ನೇಮಕ ಮಾಡಿದ್ದಾರೆ. ನೀವು ಅದನ್ನು ಪ್ರಶ್ನೆ ಮಾಡಬಹುದು. ನೀವು ಅದನ್ನು ಜಾಸ್ತಿ ಮಾಡೋದಾಗಿದ್ದರೆ ನೀವು ಹೋಗಿ ಕೇಳಬಹುದು. ಅದರ ಸದುಪಯೋಗವನ್ನು ನೀವು ಪಡ್ಕೊಳ್ಳಿ. ಅದಾದ ನಂತರ ಭೂಮಿ ಬೇರೆಯವ್ರ ಹೆಸರಲ್ಲಿದೆ, ನಿಮ್ಮದು ನಿವೇಶನ, ನಿಮ್ಮದು ಕಟ್ಟಡ ಮಾತ್ರ ನಿಮ್ಮದು ಅಂತ ಹೇಳಿದ್ರೆ ಆ ಕಟ್ಟಡಕ್ಕೂ ಕೂಡ ಪರಿಹಾರವನ್ನು ಕೊಡ್ತಾರೆ. ಅದಕ್ಕೂ ಕೂಡ ನೀವು ಅಬ್ಜೆಕ್ಷನನ್ನು ಹಾಕ್ಬೋದು. ಇದು ಎಲ್ಲೂ ನಿಮಗೆ ಸಮಾಧಾನ ಆಗಲಿಲ್ಲ ಅಂದರೆ ಮತ್ತೆ ಹೈಕೋರ್ಟ್ಗೆ ಹೋಗಿ ಅಬ್ಜೆಕ್ಷನ್ ಹಾಕುವಂಥ ಕೆಲಸವನ್ನು ಕೂಡ ನೀವು ಮಾಡಬಹುದು. ಇದೆಲ್ಲ ಕಾನೂನುಬದ್ಧವಾಗಿ ನಡೆಯುವಂಥ ಕೆಲಸ. ಇದು ರಸ್ತೆಗೆ ಅಡ್ಡ ಮಾಡುವಂಥ ಕೆಲಸ ಅಲ್ಲ. ನಿಮ್ಮ ನಿಮ್ಮ ಕಾನೂನುಬದ್ಧವಾಗಿರುವಂಥ ನಿಮ್ಮ ಹಕ್ಕು, ಇದನ್ನು ನೀವು ಸದುಪಯೋಗ ಪಡ್ಕೊಳ್ಳಿ. ಅದಾದ ನಂತರ ನಗರ ವ್ಯಾಪ್ತಿಯಲ್ಲಿ ಈಗಾಗಲೇ ನಗರದ ವರ್ತಕರು ಬಂದು ನನ್ನಲ್ಲಿ ಒಂದು ಬೇಡಿಕೆಯನ್ನು ಕೊಟ್ಟರು. ಜಗದೀಶ್ರವರ ನೇತೃತ್ವದಲ್ಲಿ ಅವರೆಲ್ಲ ಬಂದಿದ್ರು. ವರ್ತಕರ ಸಂಘದವರು ನನ್ನ ಹತ್ರ ಬಂದಿದ್ರು. ಅವ್ರು ಹೇಳೋದು ಏನು, ನಮಗೆ ಕ್ಯಾರೇಜ್ ವೇ ಇದೆ, ಆ ಕ್ಯಾರೇಜ್ ವೇನ ಎರಡೂ ಭಾಗದಲ್ಲಿ 4-4 ಫೀಟ್ನ ಡ್ರೈನ್ ಇದೆ. ಆ ಡ್ರೈನ್ ಆದ ನಂತರ ಮತ್ತೆ ಸರ್ವಿಸ್ ರೋಡ್ ಇದೆ. ಈ ಸರ್ವಿಸ್ ರೋಡು, ಡ್ರೈನು, ಈ ಕ್ಯಾರೇಜ್ ವೇ ಬಂದಾಗ Belthangady ಏನು ಹೈವೇಗಳಿಗೆ ಹೊಸದೇನಲ್ಲ. ಈ Belthangady ಯಾವಾಗಿಂದ ನಾವು Belthangady ಇದೆಯೋ ಆವಾಗಿಂದನೂ ಇಲ್ಲಿ ಹೈವೇ ಪಾಸ್ ಆಗ್ತಾ ಇದೆ. ಕೇರಳದ ಮಾದರಿಯಲ್ಲಿ, ಕೇರಳದಲ್ಲಿ ಹೇಗೆ ಹೈವೇಗಳು ನಗರದ ಒಳಗಡೆ ಪಾಸ್ ಆಗುತ್ತೋ Belthangady ಯಲ್ಲಿ ಆ ರೀತಿ ಪಾಸ್ ಆಗ್ತಾ ಇದೆ. ಇವಾಗ ನಾವು ಕೇಳ್ತಾ ಇರೋದು ಈ ಡ್ರೈನ್ನ ಕಮ್ಮಿ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಡ್ರೈನ್ನ ಕಮ್ಮಿ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಸಬ್ಮರ್ಜ್ ಡ್ರೈನ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನಾನು ನಿನ್ನೆ ಉಸ್ತುವಾರಿ ಸಚಿವ ನಮ್ಮ PWD minister ಹತ್ರ ಮಾತಾಡಿದಾಗ ಅಲ್ಲಿ ನ್ಯಾಷನಲ್ ಹೈವೇ ಅಧಿಕಾರಿಗಳು ಕೂಡ ಇದ್ದರು. ಅವ್ರ ಸಮ್ಮುಖದಲ್ಲಿ ನಾನು ಚರ್ಚೆಯನ್ನು ಮಾಡಿದ್ದೇನೆ. ಅವರು ಇವಾಗ ಒಂದು ಪ್ರಪೋಸಲ್ನ ರೆಡಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸಬ್ಮರ್ಜ್ ಮಾಡೋದು, ಸಬ್ಮರ್ಜ್ ಡ್ರೈನ್. ಈಗ ಡ್ರೈನ್ ಏನು ನೆಲದ ಮಟ್ಟಕ್ಕಿದೆ, ನೆಲದ ಮಟ್ಟಕ್ಕಿಂತ ಮೇಲಿದೆ, ಅದನ್ನು ಅಂಡರ್ಗ್ರೌಂಡ್ ಮಾಡಿದ್ರೆ ಅದು ಅಗಲವಾದ ರಸ್ತೆ ನಮಗೆ ಅಲ್ಲಿ ಸಿಗುವ ಅವಕಾಶ ಇದೆ. ಆಗ ಒಂದಷ್ಟು 120 ಕಟ್ಟಡಗಳಲ್ಲಿ ಒಂದಷ್ಟು ಉಳಿಯುವಂಥ ಎಲ್ಲ ಅವಕಾಶಗಳಿದೆ. ಇಲ್ಲಿ ಏನು ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅವರಿಗೆ ತೊಂದರೆ ಆಗದ ರೀತಿಯಲ್ಲಿ ರಸ್ತೆ ಮಾಡಿಕೊಡಿ ಅಂತ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅಧಿಕಾರಿಗಳು ಅದಕ್ಕೆ ಕೇಳಿದ್ರು, ಇಲ್ಲ ಇದು ನ್ಯಾಷನಲ್ ಹೈವೇ ಡಿಸೈನು, ಇಲ್ಲಿ ಮಧ್ಯದಲ್ಲಿ ಮೀಡಿಯನ್ ಹಾಕಿದಾಗ ಅಲ್ಲಿಗೆ ಯಾರು ಬರಬಾರ್ದು, ಇದು ಸಮಸ್ಯೆ ಆಗುತ್ತೆ. ಏನೇ ಸಮಸ್ಯೆ ಇದ್ದರೂ ಜನರ ಸಮಸ್ಯೆಗಿಂತ ದೊಡ್ಡ ಇದು ಯಾವುದೂ ಇಲ್ಲ, ಎಲ್ಲದಕ್ಕೂ ಪರಿಹಾರ ಇದೆ, ಕಾನೂನಿದೆ, ಕೋರ್ಟ್ ಇದೆ, ನಾವು ಅಲ್ಲಿಗೂ ಹೋಗಬೇಕಾಗುತ್ತೆ, ನೀವು ನಮಗೆ ಈ ಅವಕಾಶವನ್ನು ಮಾಡಿಕೊಡಿ ಅನ್ನೋ ವಿಚಾರವನ್ನು ಕೇಳಿದ್ದೇವೆ. ಈಗ ಸಚಿವರು ಇದಕ್ಕೆಲ್ಲ ಹೈವೇ ವಿಚಾರವಾಗಿ ಮತ್ತೆ ಬೆಂಗಳೂರಿನಲ್ಲಿ ಒಂದು ಮೀಟಿಂಗ್ ಕರೀತಾ ಇದ್ದಾರೆ. 21ಕ್ಕೆ ಮೀಟಿಂಗ್ ಕರಿತೀನಿ ಬೆಂಗಳೂರಿನಲ್ಲಿ. ಆ ಮೀಟಿಂಗಲ್ಲಿ ಎಲ್ಲ ಬಂದು ಇದನ್ನು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಈಗಾಗಲೇ ಪುಂಜಲ್ಕಟ್ಟೆಯಿಂದ ಚಾರ್ಮಾಡಿಯವರೆಗೂ ರಸ್ತೆ ಅಗಲೀಕರಣ ನ್ಯಾಷನಲ್ ಹೈವೇ ಆಗ್ತಾ ಇದೆ. ಚಾರ್ಮಾಡಿಯಿಂದ ಮೇಲ್ಗಡೆ ಚಿಕ್ಕಮಂಗ್ಳೂರು ಬಾರ್ಡ್ರ್ವರೆಗೂ ಕೂಡ ಇವಾಗ ಟೆಂಡರ್ ಆಗಿದೆ. ಅದು ಯಾರೋ ನಮ್ಮ ಚಿಕ್ಕಮಂಗ್ಳೂರು ಭಾಗದ ಯಾರೋ ಕಾಂಟ್ರಾಕ್ಟರ್ಗೆ ಅದು ಟೆಂಡರ್ ಅವಾರ್ಡ್ ಆಗಿದೆ. ಈಗ ನಮ್ಮ ಉಜಿರೆಯಿಂದ ಪೆರಿಯ ಶಾಂತಿಗೂ ಕೂಡ ಟೆಂಡರ್ ಆಗಿದೆ, ಅದು ಕೂಡ ಮುಗುರೋಡಿ ಅವರಿಗೆ ಆಗಿದೆ ಅನ್ನೋ ಸುದ್ದಿ ಇದೆ. ಆದ್ದರಿಂದ ಸಂಪೂರ್ಣವಾಗಿ ಸಚಿವರೇ ಭೇಟಿ ಕೊಟ್ಟು ಎಲ್ಲವನ್ನ ವೀಕ್ಷಣೆ ಮಾಡಿದ್ದಾರೆ, ಹೆಚ್ಚಿನ ಮುತುವರ್ಜಿಯನ್ನು ವಹಿಸ್ತಾ ಇದ್ದಾರೆ. ಎಲ್ಲ ಕಾಮಗಾರಿಗಳು ಅತಿ ಶೀಘ್ರದಲ್ಲಾಗುತ್ತೆ. ಸಾರ್ವಜನಿಕರು ಏನು ತೊಂದರೆ ಇದ್ರು ಅದಕ್ಕೆ ವೇದಿಕೆಯನ್ನು ಕೂಡ ಕೊಡಲಾಗಿದೆ. ಅದನ್ನು ಅವರು ಸದುಪಯೋಗ ಪಡಿಸ್ಕೋಬೇಕು ಅಂತ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ. ಇದರೊಂದಿಗೆ ಬಹಳ ಕಾಂಗ್ರೆಸ್ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನೇತೃತ್ವದ ಸರ್ಕಾರದ ಮೇಲೆ ಬಹಳ ದೊಡ್ಡ ಆರೋಪಗಳನ್ನು ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ. ಫಂಡ್ ಇಲ್ಲ, ಯಾವ ಅಭಿವೃದ್ಧಿ ಆಗ್ತಾ ಇಲ್ಲ, ಅಭಿವೃದ್ಧಿ ಕುಂಠಿತಗೊಂಡಿದೆ, ಎಲ್ಲ ದುಡ್ಡನ್ನು ತಗೊಂಡೋಗಿ ಗ್ಯಾರಂಟಿಗೆ ಕೊಡ್ತಾ ಇದ್ದೀರಿ ಅನ್ನುವ ಒಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ಇದು ದೊಡ್ಡ ಸುಳ್ಳು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು 58,000 ಕೋಟಿ ರೂಪಾಯಿಯನ್ನು ನೇರವಾಗಿ 5 ಗ್ಯಾರಂಟಿಗಳ ಮುಖಾಂತರ ಜನರಿಗೆ ಕೊಡುವಂಥ ಕೆಲಸ ಸಿದ್ದರಾಮಯ್ಯ, DK Shivakumar ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅದರೊಂದಿಗೆ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೂ ಕೂಡ ದುಡ್ಡನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿ ಅಡಿಯಲ್ಲಿ Belthangady ಗೆ 3 ಕೋಟಿ ರೂಪಾಯಿಯನ್ನು ಕೊಡಲಾಗಿದೆ. ಅದರಲ್ಲಿ ವಿಶೇಷವಾಗಿ 2 ಕೋಟಿ ರೂಪಾಯಿಯನ್ನು ನಗರ ವ್ಯಾಪ್ತಿ ಒಳಗಡೆ ನಮ್ಮ ಪಟ್ಟಣ ಪಂಚಾಯತ್ನ ವ್ಯಾಪ್ತಿ ಒಳಗಿರುವ ರಸ್ತೆಗಳಿಗೆ 2 ಕೋಟಿ ರೂಪಾಯಿಯನ್ನು ಈಗಾಗಲೇ ಇಟ್ಟಿದ್ದಾರೆ. ಇದರಲ್ಲಿ ಚರ್ಚ್ ರಸ್ತೆ ಅಭಿವೃದ್ಧಿಗೆ 50 ಲಕ್ಷ ರೂಪಾಯಿ, ಕಲ್ಲಕೆರೆ ಅಲ್ಪಸಂಖ್ಯಾತರ ಕಾಲೋನಿ ಚರಂಡಿ ರಚನೆ ಮತ್ತು ಅಭಿವೃದ್ಧಿಗೆ 20 ಲಕ್ಷ ರೂಪಾಯಿ, ಮೆಸ್ಕಾಂ ರಸ್ತೆಯಿಂದ ಚರ್ಚ್ ಕ್ರಾಸ್ ಹೋಗುವ ಅಲ್ಪಸಂಖ್ಯಾತರ ಕಾಲೋನಿ ರಸ್ತೆಗೆ 20 ಲಕ್ಷ, ಸಂಜಯ್ ನಗರದ ಅಲ್ಪಸಂಖ್ಯಾತ ಕಾಲೋನಿ ಬಳಿ ಚರಂಡಿ ರಚನೆ ಮತ್ತು ಅಭಿವೃದ್ಧಿಗೆ 20 ಲಕ್ಷ, ಹಳೆ ಸೇತುವೆ ಬಳಿಯಿಂದ ಅಲ್ಪಸಂಖ್ಯಾತರ ಕಾಲೋನಿ ರಸ್ತೆ ಅಭಿವೃದ್ಧಿಗೆ 20 ಲಕ್ಷ, Belthangady ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪುಂಡಿಕ್ಕು ಎಂಬಲ್ಲಿ ಅಲ್ಪಸಂಖ್ಯಾತರ ಕಾಲೋನಿ ರಸ್ತೆ ಅಭಿವೃದ್ಧಿ, ಚಿತ್ರಕೂಟ ಅಲ್ಪಸಂಖ್ಯಾತರ ಕಾಲೋನಿ ರಸ್ತೆ ಅಭಿವೃದ್ಧಿ, ಕುತ್ಯಾರು 1ನೇ ಅಡ್ಡ ರಸ್ತೆ ಅಲ್ಪಸಂಖ್ಯಾತರ ಕಾಲೋನಿ ರಸ್ತೆ ಅಭಿವೃದ್ಧಿ, ಸುದೆಮೊಗೇರು ಮಟ್ಲ ಅಲ್ಪಸಂಖ್ಯಾತರ ಕಾಲೋನಿ ರಸ್ತೆ ಅಭಿವೃದ್ಧಿ, ಸುದೆಮೊಗೇರು ಜ್ಞಾನ ನಿಲಯ ರಸ್ತೆ ಅಭಿವೃದ್ಧಿ, ಕುತ್ಯಾರು ರಸ್ತೆ ಅಭಿವೃದ್ಧಿ. ಈ ರೀತಿ 2 ಕೋಟಿ ರೂಪಾಯಿ ಪ್ರತ್ಯೇಕವಾಗಿ ನಗರ ಪಂಚಾಯತ್, ನಗರ ಪಟ್ಟಣ ಪಂಚಾಯತ್ ವ್ಯಾಪ್ತಿ ಒಳಗಡೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಬರುವಂಥ ಕಾಲೋನಿ ಅಭಿವೃದ್ಧಿಯ ರಸ್ತೆ ಇಟ್ಟಿದ್ದಾರೆ. ಇನ್ನು 1 ಕೋಟಿ ರೂಪಾಯಿ ಹೊರಭಾಗಕ್ಕೆ ಇಟ್ಟಿದ್ದಾರೆ. ಅದರೊಂದಿಗೆ 10 ಕೋಟಿ ರೂಪಾಯಿ PWD ಇಲಾಖೆಯಿಂದ ನಮ್ಮ ಏನು ರಸ್ತೆ ಅಗಲೀಕರಣ ನಮ್ಮ ಅಳದಂಗಡಿವರೆಗೂ ಆಗಿತ್ತು, ಅದು ಅಳದಂಗಡಿಯಿಂದ ನಾರಾವಿವರೆಗೂ ಈಗ ಇಟ್ಟಿದ್ದಾರೆ. ಅದು ಈಗಾಗಲೇ ಕಾಮಗಾರಿ ಭರದಿಂದ ಅಲ್ಲೂ ಕೂಡ ಸಾಗಿದೆ. 90 ಲಕ್ಷ ಪ್ರಥಮ ಕಂತಿನ ಅನುದಾನ ಬಿಡುಗಡೆ ಈಗಾಗಲೇ ಅಲ್ಪಸಂಖ್ಯಾತರ ಇದರಲ್ಲಿ ಪ್ರಾರಂಭ ಮಾಡಲಾಗಿದೆ. ಅದು ಕಾಮಗಾರಿ ಕೂಡ ಅದು ಇನ್ನೇನು ಸ್ಟಾರ್ಟ್ ಆಗ್ಬೋದು. ಈ ರೀತಿ ಬೇರೆ ಬೇರೆ ಇಲಾಖೆ ಅಡಿಯಲ್ಲಿ ಈಗ ಹಣ ಬರ್ತಾ ಇದೆ. ಮೆಸ್ಕಾಂ ಇಲಾಖೆಯಲ್ಲಿ ಒಂದಷ್ಟು ಕೆಲಸಗಳಾಗ್ತಾ ಇದೆ. ಬೇರೆ ಬೇರೆ ಚರ್ಚು, ಮಸೀದಿ, ಬಸದಿಗಳು ಇದರ ಅಭಿವೃದ್ಧಿ ಕೂಡ ಆಗ್ತಾ ಇದೆ. ಇದರ ಸಾರಾಂಶ ಇಲ್ಲಿ SC ಮತ್ತು ST ರಸ್ತೆಗಳಿಗೂ ಕೂಡ ಒಂದು ದೊಡ್ಡ ಪಟ್ಟಿ ಇದೆ. ಇದರ ಪ್ರತಿ ಕೂಡ ನಿಮಗೆ ನಾನು ಕೊಡ್ತೇನೆ. ಇಲ್ಲೂ ಕೂಡ 3 ಕೋಟಿ ರೂಪಾಯಿಯಷ್ಟು ದುಡ್ಡು ಬಂದು ಬೇರೆ ಬೇರೆ ಕಡೆ SC ಮತ್ತು ST colony ರಸ್ತೆ ಅಭಿವೃದ್ಧಿ ಕೂಡ ಆಗ್ತಾ ಇದೆ. ಈಗ ಸರ್ಕಾರ ಹೊಸದ್ದು, ಇನ್ನು ಮುಂದಿನ ದಿನಗಳಲ್ಲಿ ನಾವು ಕೂಡ ಪ್ರಯತ್ನ ಪಟ್ಟು ಹೆಚ್ಚಿನ ಅನುದಾನವನ್ನು Belthangady ಗೆ ತಂದು Belthangady ಯನ್ನು ಅಭಿವೃದ್ಧಿ ಪಥದಲ್ಲಿ ಸಾಗುವ ರೀತಿಯಲ್ಲಿ ನಾವು ಕೂಡ ಪ್ರಯತ್ನ ಪಡ್ತೇವೆ. ಇದರೊಂದಿಗೆ ಇನ್ನೆರಡು ರಸ್ತೆ, ಪಡ್ಡಂದಡ್ಕ ಕಾಶಿಪಟ್ಟಣ ಮತ್ತು ತೆಕ್ಕಾರ್ ರಸ್ತೆಯಲ್ಲಿ, ಇದು PWDಗೆ ಸಂಬಂಧಪಟ್ಟ ರಸ್ತೆಗಳು, ಇದಕ್ಕೂ ಕೂಡ ಅನುದಾನವನ್ನು ಕೊಡಬೇಕು ಅಂತ ಮೊನ್ನೆ ಸಚಿವರ ಹತ್ರ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ.
2 ಕೋಟಿ ಮಂಜೂರಾತಿ ಆಗಿದೆ.
ಆಗಿದೆ, ಅದರದ ಕಾಪಿ ನಿಮಗೆ ನಾವು ಕೊಡ್ತೇವೆ. ಕೆಲವು ವಿಚಾರಗಳನ್ನು ಹೇಳ್ತಾ ಇಲ್ಲ, ಅದನ್ನು ನಾವು ನಿನ್ನ ಮುಂದೆ ಹೇಳಬೇಕಾಗ್ತದೆ. ಬೇರೆ ಏನಾದರೂ?
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.